ಇವಾಗ ಜಿ ರಿಸಲ್ಟ್ ಬಂದ್ರೆ ನಾವೆಲ್ಲ ಕೂಡ ಎಲ್ಲ ಬೇರೆ ನಾಯಕರ ಒಟ್ಟಿಗೆ ಮತ್ತೆ ನಮ್ಮ ಎಲ್ಲಾ ಕಾರ್ಯಕರ್ತರ ಒಟ್ಟಿಗೆ ಸಮಾಲೋಚನೆಯನ್ನ ಮಾಡಿ ಡೆಫಿನೆಟ್ಲಿ ಈ ಒಂದು ಎಲ್ಲಿ ನಮ್ಮಲ್ಲಿ ಕೊರತೆಗಳಲ್ಲಿ ಇದರ ಬಗ್ಗೆ ಇನ್ನು ಆತ್ಮ ಚಿಂತನೆಯನ್ನ ಮಾಡಿ ಚಿಂತನ ಮಂಥನವನ್ನ ಮಾಡಿ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಇದಕ್ಕಿಂತ ಒಳ್ಳೆ ಪ್ರದರ್ಶನ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲ ಕಾಣಿಸ್ತಾ ಇದ್ದೀವಿ ಬೇಡ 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 ಮುಗಿತೇನೆ ಸರ್ ನನಗೆ ಗೆಲ್ತಿನೋ ಬಿಡ್ತೀನೋ ಅದು ಅದಕ್ಕಿಂತ ಹೆಚ್ಚಾಗಿ ಲಕ್ಷಾಂತರ ಮತದಾರರು ಮಹಿಳೆಯರು ಯುವಕರು ನನ್ನನ್ನ ಬೆಂಬಲಿಸಿದ್ದಾರೆ ಅದೇ ನೋವಿದೆ ಆಕ್ರೋಶ ಇದೆ ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ ನನಗೆ ಎಲ್ಲಕ್ಕಿಂತ ದೊಡ್ಡ ಯೋಗ ಅಂತ ನಾನು ನಂಬಿದ್ದೀನಿ ಪಕ್ಷದ ಕೆಲವು ನಾಯಕರು ಕೆಲವೊಂದು ಕಡೆ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ